ಶೋರೂಮಿಂದ ಹೊಸ ಅಧ್ಯಯನ ಸ್ಟಾರ್ಟ್ ಆಗಿದೆ ಅನ್ಕೋಬೋದು. ನೋಡಿ, ನಮ್ಮ ಶೋರೂಮ್ ತೋರಿಸ್ತೀನಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಮ್ಮ ಶೋರೂಮ್ಗೆ ಒಂಥರ ಹೊಸ ಕಳೆ ಬಂದ್ಬಿಟ್ಟಿದೆ. ಇಲ್ಲಿ ನೋಡಿ, ಗಾಡಿಗಳು ತುಂಬ್ಕೊಂಡಿದೆ ಇವತ್ತು, ಒಂಥರ ಹಬ್ಬದ ವಾತಾವರಣ. ಇಲ್ಲಿ ನೋಡಿ, ಗಾಡಿಗಳು ಫುಲ್ ಆಗ್ಬಿಟ್ಟಿದೆ ಗಾಡಿಗಳು. ಇದೊಂಥರ ಹೊಸ ಅಧ್ಯಯನ ಅಂದ್ಕೊಂಬಿಡಿ ನಮ್ಮ ಶೋರೂಮಿಂದ. ನೋಡಿ, ಎಲ್ಲ ಗಾಡಿಗಳು ಫುಲ್ ಫಿಲ್ ಆಗಿದೆ ಗಾಡಿಗಳು. ನೀವು ಯಾವ ಟೈಮಲ್ಲಿ ಬಂದ್ರೂ ಇನ್ಮೇಲೆ ಗಾಡಿಗಳು ನಿಮಗೆ ಸಿಗುತ್ತೆ, ಯಾವುದೇ ರೀತಿ ತೊಂದರೆ ಆಗಲ್ಲ ನಿಮಗೆ. ಟಿ ದಾಸರಹಳ್ಳಿ ಇದು PLANET HONDA. ಬಂದ್ಗಳು ಗಾಡಿಗಳ ಬಗ್ಗೆ ವಿಚಾರಿಸ್ಕೊಂಡು ನೀವು ಮಾಹಿತಿ ತಗೊಂಡು ಗಾಡಿಗಳನ್ನ ತಗೋಬೋದು. ಇವಾಗ ಆಷಾಢ ಮುಗಿದ್ಬಿಟ್ಟು ಶ್ರಾವಣ ಬಂದಿದೆ, ಇದೊಂಥರ ಒಳ್ಳೆ ಟೈಮು. ಹಂಗಾಗಿ ಫುಲ್ ಗಾಡಿಗಳು ಬಂದಿದೆ. ನೋಡಿ, ನಮ್ಮ ಶೋರೂಮ್ಗೆ ಒಂಥರ ಹೊಸ ಕಳೆ ಬಂದಿದೆ. ಇಲ್ಲಿ ನೋಡಿ ಗಾಡಿಗಳು, ನೋಡಿ ಗಾಡಿಗಳು ಫುಲ್ ಸ್ಟಾಕ್ಗಳು ಬಂದಿದೆ. ನೋಡಿ, ಬಂದ್ ಗಾಡಿಗಳೆಲ್ಲ ಬಂದಿದೆ, ಫುಲ್ ಸ್ಟಾಕ್ ಬಂದಿದೆ ಗಾಡಿಗಳು. ಶ್ರಾವಣ ಸ್ಟಾರ್ಟ್ ಆಗಿರೋದ್ರಿಂದ ಬನ್ನಿ, ಗಾಡಿಗಳ ಬಗ್ಗೆ ಮಾಹಿತಿ ತಗೊಳ್ಳಿ, ಹೆಚ್ಚಿನದಾಗಿ ಮಾಹಿತಿ ತಗೊಂಡು ಗಾಡಿಗಳು ಬುಕ್ ಮಾಡ್ಕೊಳ್ಳಿ. ಇದ್ರೆ ನಮ್ಮ ಮೇಡಮ್ ಅವರು ಇದ್ದಾರೆ, ಮಂಜುಳಾ ಮ್ಯಾಮು. ಅವ್ರಿಗೆ ನೋಡಿ ಗಾಡಿಗಳು ಬಂದಿರೋದ್ರಿಂದ ಫುಲ್ ಖುಷಿಯಾಗಿದ್ದಾರೆ. Ma'am, ಈ Mic ಹಾಕೊಳ್ಳಿ.
Hi sir, good morning. Hi sir, good morning.
ಹೆಂಗ ಅನ್ನಿಸ್ತಾ ಇದೆ ನಿಮಗೆ?
ತುಂಬಾ ಖುಷಿ ಆಗ್ತಿದೆ.
ಹಾಂ, ಓಕೆ
ಮತ್ತೆ ನಮಗೆ ಸ್ಟಾಕ್ಸ್ ಬಂದಿದೆ. ಬನ್ನಿ, ಎಲ್ಲ ವೆಹಿಕಲ್ಸು ಸ್ಟಾಕ್ಸ್ ಬಂದಿದೆ.
ಓಕೆ
ಬನ್ನಿ, ಇಮಿಡಿಯೇಟ್ ವೆಹಿಕಲ್ ಡೆಲಿವರಿ ಕೊಡ್ತೀವಿ. ಕ್ಯಾಶ್ ಅಲ್ಲಾದ್ರೂ ಅಷ್ಟೇ, ಫೈನಾನ್ಸ್ ಅಲ್ಲಾದ್ರೂ ಅಷ್ಟೇ.
ಓಕೆ ಫೈನಾನ್ಸ್ ಎಲ್ಲ ಆದರೂ
ಫೈನಾನ್ಸ್ ಕೂಡ ನಾವೇ ಮಾಡಿಸ್ಕೊಡ್ತೀವಿ. ಬನ್ನಿ, ಸ್ಟಾಕ್ಸ್ ಬಂದಿದೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ಓಕೆ ಬುಕ್ ಮಾಡ್ಕೊಳ್ಳಿ, ನಿಮ್ಗೆ ಜಲ್ದಿ ಗಾಡಿಗಳು ಡೆಲಿವರಿ ಸಿಗುತ್ತೆ.
ಹೌದು.
ಹೌದಾ? Okay, thank you ma'am. ಬಂದು ಎನ್ಕ್ವೈರಿ ಮಾಡ್ತಾ ಇದ್ದಾರೆ ನೋಡಿ, ತುಂಬ ಜನ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಬನ್ನಿ, ಎಲ್ಲ ಗಾಡಿಗಳು ನಿಮಗೆ ಸಿಗುತ್ತೆ, ಎಲ್ಲ ಗಾಡಿಗಳು ಅವೈಲೇಬಲ್ ಇದೆ, ಬಂದು ಬುಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಗಾಡಿಗಳು, ನೀವು ಕ್ಯಾಶಲ್ಲಾದರೂ ಆಯಿತು, ಫೈನಾನ್ಸಲ್ಲಾದರೂ ಆಯಿತು, ಬಂದು ಇಲ್ಲಿ ಮಾಹಿತಿ ತಗೊಳ್ಳಿ. ನಿಮ್ಗೆ ಆದಷ್ಟು ಬೇಗ ಡೆಲಿವರಿ ಗಾಡಿಗಳು ಸಿಗುತ್ತೆ. ನೋಡಿ ನೋಡಿ ಇಲ್ಲೆಲ್ಲ ಬುಕ್ಕಿಂಗ್ ನಡೀತಾ ಇದೆ, ಬುಕ್ಕಿಂಗ್ ಮಾಡ್ಕೊತಾ ಇದ್ದಾರೆ. ಈ ಕಡೆ ಎನ್ಕ್ವೈರಿ ಮಾಡಕ್ ಬರ್ತಾ ಇದ್ದಾರೆ. ಆ ಕಡೆ ಅಷ್ಟೇ ನೋಡಿ, ಅಲ್ಲೂ ಅಷ್ಟೇ.
ನೋಡಿ, ತುಂಬಾ ಎನ್ಕ್ವೈರೀಸ್ ಆಗ್ತಾ ಇದೆ.
ಮಾತಾಡೋದು.
ಬನ್ನಿ, ಫೈನಾನ್ಸ್ ಮತ್ತೆ ಕ್ಯಾಶ್ ಆಗ್ಲಿ ಯಾವ ತರ ಇದೆ ಪ್ರೊಸೀಜರ್ ತಿಳ್ಕೊಳ್ಳೋಣ. Hi ma'am,
Hi sir.
ಹೇಳಿ, ಫೈನಾನ್ಸ್ ಮತ್ತೆ ಕ್ಯಾಶ್ದು ಒಂದ್ ಸ್ವಲ್ಪ ವಿವರ ತಿಳಿಸಿ.
ಸರ್, ನಮ್ಮಲ್ಲಿ ನಾಲ್ಕು ಫೈನಾನ್ಸ್ ಇದೆ. I D F C, Axis bank, R B L bank, Tata Capital ಅಂತ ಇದೆ.
Okay ಓಕೆ
ನಮ್ಮಲ್ಲಿ ಲೋಯೆಸ್ಟ್ ರೇಟ್ ಆಫ್ ಇಂಟ್ರೆಸ್ಟ್ ಸಿಗುತ್ತೆ, ಲೋಯೆಸ್ಟ್ ರೇಟ್ ಡೌನ್ ಪೇಮೆಂಟು ಸಿಗುತ್ತೆ.
ಓಕೆ
ಮತ್ತೆ ಪ್ರೋಸೆಸ್ ಎಲ್ಲ ಇಮಿಡಿಯೇಟ್ ಆಗಿ ಪ್ರೋಸೆಸ್ ಕೂಡ ಮಾಡ್ತೀವಿ. ಸ್ಪಾಟ್ ಅಲ್ಲೇ ಲೋನ್ ಅಪ್ರೂವಲ್ ಆಗುತ್ತೆ.
okay okay
ಲೋನ್ ಎಲ್ಲ ಅಪ್ರೂವಲ್ ಆದ್ಮೇಲೆ ಟೂ ಡೇಸ್ ಅಲ್ಲಿ ಗಾಡಿ ಕೊಡ್ತೀವಿ.
ಗಾಡಿ ಕೊಡ್ತೀರಾ? Okay madam, thank you. ಬನ್ನಿ, ನಮ್ಮ ಸೇಲ್ಸ್ ಮ್ಯಾನೇಜರ್ನ ಕೇಶವ್ ಸರ್ ಇದ್ದಾರೆ, ಒಳಗಡೆ ಮಾತಾಡ್ಸೋಣ. Hi sir.
Hello sir, hi, ನಮಸ್ತೆ
ಸರ್, ಹೆಂಗ ಅನಿಸ್ತಾ ಇದೆ ನಮ್ಮ ಶೋರೂಮ್ ಅಲ್ಲಿ ಹೊಸ ಗಾಡಿಗಳು ಬಂದಿದೆ, ಸ್ಟಾಕ್ ಬಂದಿದೆ, ತುಂಬಾ ಗಾಡಿಗಳು ಬಂದಿದೆ,
ಸರ್. ನಮ್ಗೆ ಏನಂದ್ರೆ ನಮಗೆ ಇವಾಗ ಹೊಸ ಜೋಶ್ ಬಂದಂಗಾಗಿದೆ, ಆಯ್ತಾ?
ಜೋಶ್ ಬಂದಂಗಾಗಿದೆ. ಅದನ್ನೇ ನಾನು ನಿಮ್ಗೆ ಹಾ
ಗಾಡಿಗಳು ಬಂದಿದೆ. ಏನೇ ಈಗ ಹಬ್ಬದ ಸೀಸನ್ನು, ವರಮಹಾಲಕ್ಷ್ಮಿ, ಗಣಪತಿ ಹಬ್ಬ, ದಸರಾ ಆಗಲಿ, ಈಗ ಪ್ರತಿಯೊಂದು ಬಂದಿರೋದಕ್ಕೂ ಕಸ್ಟಮರ್ಗೆ ಇಷ್ಟು ದಿವಸ ನಮಗೆ ವೆಹಿಕಲ್ ಸ್ಟಾಕ್ಸ್ ಇರಲಿಲ್ಲ ಅನ್ನೋ ಒಂದು ಒಂದು ಇಶ್ಯೂಸ್ ಇತ್ತು.
ಹೌದು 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 ನಾನು
ಬಟ್ ಇವಾಗ ಆ ಥರ ಏನಿಲ್ಲ. ಶೋರೂಮ್ ಪೂರ್ತಿ ವೆಹಿಕಲ್ ತುಂಬಿದೆ. ಕಸ್ಟಮರ್ ಯಾವುದೇ ಚೂಸ್ ಮಾಡಿ ಕಲರ್ ತಗೋಬೋದು, ಎಲ್ಲ ಕಲರ್ ಅವೈಲಬಿಲಿಟಿ ಸಿಗುತ್ತೆ.
ಓಕೆ ಓಕೆ
ಇಮಿಡಿಯೇಟ್ ಡೆಲಿವರಿ ಇದೆ. ಫೈನಾನ್ಸ್ ಆಯಿತು ಅಂದರೆ ಫೈನಾನ್ಸ್ ಅಪ್ರೂವಲ್ ಆಗಿದ ತಕ್ಷಣ ಡೆಲಿವರಿ ಸಿಗುತ್ತೆ.
ಓಕೆ
ಕ್ಯಾಶ್ ಆಯಿತು ಅಂತಂದರೆ ನಿಮಗೆ ಇಮಿಡಿಯೇಟ್ ಆಗಿ ಗಾಡಿ ಸಿಗುತ್ತೆ.
ಓಕೆ
ಅದರಲ್ಲಿ ಒಂದು ಯಾವುದೇ ರೀತಿ ಅನುಮಾನ ಇಲ್ಲ.
ಹೌದು ಮಾಡ್ತೀವಿ.
ಎಲ್ಲರೂ ಬಂದು ವೆಹಿಕಲ್ನ ಪರ್ಚೇಸ್ ಮಾಡಿ. Thank you.
Shravana start ಆಗಿರೋದ್ರಿಂದ ಗಾಡಿಗಳು ನಿಮಗೆ ಬನ್ನಿ, ಆದಷ್ಟು ಗಾಡಿಗಳು ಸಿಗುತ್ತೆ.
ಹಾಂ, ಎಲ್ಲ ಸಿಗುತ್ತೆ
ಮತ್ತೆ ನಿಮ್ಗೆ ಡೆಲಿವರಿನೂ ಅಷ್ಟೇ, ಪ್ರೊಸೆಸಿಂಗ್ ಜಲ್ದಿ ಆಗುತ್ತೆ ಅಂತ ಹೇಳ್ತೀವಿ.
ಎಲ್ಲ ಸಿಗುತ್ತೆ. ಹೌದು, thank you, thank you, welcome sir.
Thank you sir, all the best sir, ಒಳ್ಳೇದಾಗ್ಲಿ. ಇವತ್ತು ಯಾಕೆ ನಮ್ಮ ಹುಡುಗರೆಲ್ಲ ಬಂದಿದ್ದಾರೆ ಅಂತಂದ್ರೆ ಇವತ್ತು ತುಂಬಾನೇ ಖುಷಿ ಆಗ್ತಾ ಇದೆ. ಯಾಕೆ ರೀಸನ್ ಅಂತಂದ್ರೆ ಗಾಡಿಗಳು ಬಂದಿದೆ, ಹೊಸ ಸ್ಟಾಕ್ ಬಂದಿದೆ, ಹಂಗಾಗಿ ನಮ್ಗೊಂಥರ ಜೋಶ್ ಬಂದಂಗಾಗಿದೆ ಕೆಲಸ ಮಾಡೋದಕ್ಕೆ. ಶೋರೂಮ್ ಅಲ್ಲಿ ಹೊಸ ಗಾಡಿ ಸ್ಟಾಕ್ ಬಂದಿದೆ. ನಮ್ಮ ಹುಡುಗರಿಗೆ ಏನ್ ಅನ್ಸುತ್ತೆ ಕೇಳೋಣ. ಮಗ, ನಮ್ಮ ಮ್ಯಾನೇಜರ್ ಸುಧೇಂದ್ರಂಗೆ, ಮಗ ಏನ್ ಅನ್ಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ.
ಓಕೆ
ತುಂಬಾ ದಿನಗಳಾದ್ಮೇಲೆ ತುಂಬಾ ಜಾಸ್ತಿ ಗಾಡಿಗಳು ಬಂದಿದೆ.
ಓಕೆ ಹೌದು
ಎಲ್ಲರಿಗೂ ಒಳ್ಳೇದಾಗ್ಲಿ. ಹಾ, ಸೇಲ್ಸ್ಗೂ ಆಗ್ಲಿ, ಸರ್ವಿಸ್ಗೂ ಆಗ್ಲಿ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ಲಿ, ನಮ್ಮ ಹುಡುಗರಿಗೆಲ್ಲ ಒಳ್ಳೇದಾಗ್ಲಿ ಇನ್ನ.
ಅಂತ ಹೇಳ್ದು ಒಳ್ಳೇದಾಗ್ಲಿ.
ಹಾ, ಆಲ್ the best ಹೇಳೋಣ.
ಆಲ್ the best ಹೇಳೋಣ. ಒಂದೇ ನಿಮಿಷ ಹೇಳ್ರಿ ಮಗ, all the best.
All the best,
ಜೋರಾಗಿ ಹೇಳ್ರಿ, ಜೋರ್ ಜೋಶ್, all the best.
all the best.
Thank you ಮಗ.